Bigg Boss Kannada season 11ರ winner ಹಾಗೂ ರನ್ನರ್ ಪಟ್ಟ ಸಿಗೋದು ಇವರಿಗೇನಾ? ಹೌದಾ? ಬಿಗ್ ಬಾಸ್ ಕನ್ನಡ ಸೀಸನ್ 11ರ ಮುಕ್ತಾಯಕ್ಕೆ ಇನ್ನೊಂದು ದಿನ ಬಾಕಿ ಇದೆ. ಜನವರಿ 25 ಹಾಗೂ 26ರಂದು ಗ್ರ್ಯಾಂಡ್ ಫಿನಾಲೆ ನಡೆಯಲಿದ್ದು, ಈ ಬಾರಿ ಯಾರು ಬಿಗ್ ಬಾಸ್ ಟ್ರೋಫಿ ಗೆಲ್ಲಲಿದ್ದಾರೆ ಎಂಬ ಕುತೂಹಲ ಎಲ್ಲರಲ್ಲೂ ಮನೆ ಮಾಡಿದೆ. ಈ ಬಗ್ಗೆ ಈಗಾಗಲೇ ಸಾಮಾಜಿಕ ಜಾಲತಾಣಗಳಾದ ಫೇಸ್ಬುಕ್, ಟ್ವಿಟರ್ ಮತ್ತು ಇನ್ಸ್ಟಾಗ್ರಾಂನಲ್ಲೂ ಸಾಕಷ್ಟು ಚರ್ಚೆಯಾಗ್ತಿದೆ. ಸದ್ಯ ಬಿಗ್ ಬಾಸ್ ಮನೆಯಲ್ಲಿ ರಜತ್, mokshita pai, Hanumanthu, ugram manju ಹಾಗೂ trivikram ಇದ್ದಾರೆ. trivikram ಬಿಗ್ ಬಾಸ್ ಮನೆಯ ಟಾಸ್ಕ್ ವಿಚಾರದಲ್ಲಿ ಸದಾ ಮುಂದು. ಅವರ ಆಟದ ಶೈಲಿ, ಪಂಚ್ ಲೈನ್, ಬುದ್ಧಿವಂತಿಕೆ ಹಾಗೂ ಸ್ಪಷ್ಟನೆ ಎಲ್ಲವೂ ಪ್ರೇಕ್ಷಕರಿಗೆ ಇಷ್ಟವಾಗಿದೆ. trivikram ಇದ್ದ ವಿಷಯವನ್ನ ಇದ್ದ ಹಾಗೆ ಹೇಳ್ತಾರೆ. ಅನೇಕರಿಗೆ trivikram ಅವರೇ ಈ ಬಾರಿ ಟ್ರೋಫಿ ಗೆಲ್ಬೇಕು ಎಂದಿದೆ. ಹೀಗಾಗಿ ಈ ಬಾರಿ ಇವರೇ ಟ್ರೋಫಿ ಗೆದ್ದರೂ ಯಾವುದೇ ಆಶ್ಚರ್ಯವಿಲ್ಲ. ಇನ್ನು ಹನುಮಂತಣ್ಣ, ಈ ಸೀಸನ್ನಲ್ಲಿ ವೈಲ್ಡ್ ಕಾರ್ಡ್ ಸ್ಪರ್ಧಿಯಾಗಿ ಎಂಟ್ರಿ ಕೊಟ್ಟ hanumanta ಲಮಾಣಿ ಪ್ರೇಕ್ಷಕರ ಮನಗೆದ್ದಿದ್ದಾರೆ. ಯಾವುದೇ ರೀತಿಯ ಜಗಳವಾಡದೆ ತಮ್ಮ ಮುಗ್ಧ ಸ್ವಭಾವದಿಂದ ವೀಕ್ಷಕರಿಗೆ ಇಷ್ಟವಾಗಿದ್ದಾರೆ. ಕೆಲವೊಮ್ಮೆ ಊಹೆಗೂ ಮೀರಿದ ಪರ್ಫಾರ್ಮೆನ್ಸ್ ನೀಡಿದ್ದಾರೆ. ಹನುಮಂತನ ಆಟದ ಶೈಲಿ ಕಿಚ್ಚ ಸುದೀಪ್ ಅವರಿಗೂ ಆಶ್ಚರ್ಯ ಮೂಡಿಸಿತ್ತು. ಜೊತೆಗೆ ಎಂಟರ್ಟೈನ್ಮೆಂಟ್ ವಿಷಯದಲ್ಲೂ hanumanta ಮುಂದಿದ್ದಾರೆ. ಈ ಬಾರಿ ಹನುಮಂತು ಟ್ರೋಫಿ ಗೆಲ್ತಾರಾ ಎಂಬುದನ್ನ ಕಾದ್ ನೋಡ್ಬೇಕು. mokshita pai, ಈ ಬಾರಿಯ ಬಿಗ್ ಬಾಸ್ ಮನೆಯಲ್ಲಿ Mokshita Pai strong lady contestant ಎನಿಸಿಕೊಂಡಿದ್ದಾರೆ. ಟಾಸ್ಕ್ ವಿಚಾರದಲ್ಲೂ mokshita ಮುಂದಿದ್ದಾರೆ. ಜೊತೆಗೆ ತಮ್ಮ ವ್ಯಕ್ತಿತ್ವ ಹಾಗೂ ನೇರ ನುಡಿಯಿಂದಲೇ ಪ್ರೇಕ್ಷಕರಿಗೆ ಹತ್ತಿರವಾಗಿದ್ದಾರೆ. mokshita ಈ ಬಾರಿ ಬಿಗ್ ಬಾಸ್ ವಿನ್ನರ್ ಅಥವಾ ರನ್ನರ್ ಆದ್ರೂ ಆಶ್ಚರ್ಯ ಪಡಬೇಕಿಲ್ಲ. ಇನ್ನು ugram manju, bigboss ಆರಂಭದಲ್ಲೇ ugram manju ಪ್ರಬಲ ಸ್ಪರ್ಧಿಯಾಗಿ ಗುರುತಿಸಿಕೊಂಡಿದ್ರು. ಎಲ್ಲರಿಗೂ ಕೌಂಟರ್ ಕೊಡ್ತಿದ್ರು. ಆದ್ರೆ ಇತ್ತೀಚಿನ ದಿನಗಳಲ್ಲಿ ಸಿಕ್ಕಾಪಟ್ಟೆ ಸೈಲೆಂಟ್ ಆಗಿದ್ದಾರೆ. ಅವರ ಆಟದ ದಾರಿ ಕೂಡ ತಪ್ಪಿದ್ದು ಟಾಸ್ಕ್ನಲ್ಲಿ ಹಿಂದುಳಿಯುತ್ತಿದ್ದಾರೆ. ವೀಕ್ಷಕರು ಕೂಡ ಇದೇ ಮಾತನ್ನ ಹೇಳ್ತಿದ್ದಾರೆ. ಹೇಗಿರುವಾಗ ಮಂಜು ಟ್ರೋಫಿ ಗೆಲ್ತಾರಾ ಎಂಬುದನ್ನು ಕಾದ್ ನೋಡ್ಬೇಕು.